ಸುರ್ಮಾ ಸೆಕ್ಷನ್ ರೀ ಪಾಪ ಗಾಡಿ.
ನೀವು ಒಪ್ಲೆ ತಗೋಲ್ರಿ.
ಕತ್ತಪ್ರಿ ಐತ್ರಿ, ಇನ್ನೂ ಐತಿ.
ಅಲ್ಲಿ ನಡುವೆ ಆದತ್ ನೋಡು, ಬೆಂಡ ಅದ.
ಅದ ಕಟ್ಟಾಗೈತ್ರಿ.
ಹ್ಮ್.
ಮೂರ್ ಗಾಡಿ ಅದಾವ್ರಿ ರಿಕ್ಷಾ ಅದ, ಮತ್ತೆ ಯಾವ ಬೇರೆ ಗಾಡಿ ಅಡ್ಡಾಡಿಲ್ಲ ಇಲ್ಲಿ.
ಎಲ್ಲ ಎಲ್ಲ ಕಟ್ಟಾಗೈತ್ರಿ ನೋಡ್ರಿ.
ಹೌದು.
ಹಾಂ, ಅಲ್ಲಿ ಹೋಗೈತೆ ನೋಡ್ರಿ.
ಹಾಂ.
ಇಲ್ಲೇ ಹೊಡ್ಕೊಂಡೈತ್ರಿ. ಸದ್ಯ ಆಗಿದಲ್ರಿ, ಭಾಳ ತಾತ ಹಂಗ ಅನ್ಸತ್ರಿ ಬಿಡ್ರಿ.
ಹಾಂ, ಬಾ.
ಸುಮ್ಸುಮ ಹೋದವ್ರ.
ಅವ್ರು ಎರಡು ತಾಸು ಆತು,
ಅದಾದ್ರಿ ಭಾಳ ತಾತ
ಹ್ಮ್ ಯಾರ್
ಎರಡು ಮೂರು ತಾಸು ಆತ್ರ ಅವ್ರು ಹೋಗಿ ಇಲ್ಲೇ ಕುಂತು ಹುಡುಗರು ನೋಡಿ ಅವರು.
ಹೇಗೆ ಹ್ಞೂ ಪಾಪ ಕಟ್ಟು ಹಾವು ಐತೆ ದೊಡ್ಡದು. ಒಂದೊಂದು ಇದು ಇದ್ರೆ ಬದುಕ್ತಾವ್ರಿ, ಇಲ್ಲಂದ್ರೆ ಬರಕ್ತಾವ. ಐತ್ರಿ, ಇದು ಐತಿ ಐತ್ರಿ ಇನ್ನು ನೋಡ್ರಿ.
ಹಾಂ ಹಾಂ ರೀ.
ಅದಲ್ಲಿ ಮೇನ್ ಇದಕ್ಕೆ ಹೊಡ್ಕೊಂಡೈತಿ.
ಚಲಿ ಕಡೆ ಒಟ್ಟ ಮೂರ್ ಗಾಡಿ ಹಾದಂಗ ಕಾಣ್ತಾವ್ರಿ ಅದಕ್ಕೆ.
ನಮಸ್ಕಾರ ರೀ ಎಲ್ಲರಿಗೂ. ಏನು ವಿಷಯ ಅಂತಂದ್ರೆ, ನಿನ್ನೆ ನಾವು ನಿನ್ನೆ ಮಳೆ ಬರತೈತ. ಮಳೆ ಒಳ ಟೈಮ್ ಒಳಗೆ ಒಂದು ಹಾವಿನ ಕರೆ ಬಂತ್ರಿ. ಹಾವ ಗಾಡಿ ಹಾಸ್ಕೊಂಡು ಹೋಗಿದ್ರ ಅಂತ ಹೇಳಿದ್ರೆ, ಅಂದ್ರೆ ರೋಡ್ ಪಕ್ಕ ಅದೊಂದು ಇದ್ರೊಳಗೆ ಮೇನ್ ರೋಡ್ ಏನು ಹಾಕಿರಲ್ಲ, ಒಳಗಿನ ಏರಿಯಾದೊಳಗಿರುವಂಥ ರೋಡ ಒಂದೇನೋ ಆಟೋ ಹಾಸ್ಕೊಂಡು ಹೋಗಿತ್ತು ಅಂತ ಹೇಳಿದ್ರು. ಅದ್ರ ಮ್ಯಾಗ ಅದನ್ನು ನಾವು ಪ್ರಯತ್ನ ಮಾಡಿದ್ವಿ ನಿನ್ನೆ ನೈಟೆಲ್ಲ. ಅದು ಬದುಕೋ ಚಾನ್ಸ್ ಇದ್ದಿದ್ದಲ್ರಿ. ಆ ವಿಡಿಯೋ ನೀವು ನೋಡಿರ್ಬೇಕು, ಈಗ ನೋಡಿದ್ರಲ್ಲ ವಿಡಿಯೋ. ದಯವಿಟ್ಟು ಎಲ್ಲರಿಗೂ ಕೈ ಮುಗಿದು ಕೇಳ್ಕೊತೀನಿ, ವಾಹನಗಳನ್ನು ಚಲಾಯಿಸುವಾಗ ಸ್ವಲ್ಪ ಪ್ರಾಣಿಗಳನ್ನು ಗಮನಿಸ್ರಿ. ಯಾಕಂದ್ರೆ ಯಾವುದು ಬೇಕಂತೇನು ಮಾಡಿರಂಗಿಲ್ಲ, ಯಾರು ಬೇಕಂತಂದು ಹಾಸಿರಂಗಿಲ್ಲ, ಆಕಸ್ಮಿಕವಾಗಿ ಹಾಕಿರ್ತಾವ. ಆದ್ರೆ ಆಕಸ್ಮಿಕವಾಗಿ ಆಗಿರುವಂಥವನ್ನ ತಪ್ಪಿಸ್ಬೇಕಂತೇಳಿ ನಾನು ನಿಮ್ಮ ಕಡೆ ಕೇಳ್ಕೊತೇನೆ. ಯಾಕಂತಂದ್ರೆ ಹಾವು ನೋಡ್ರಿ, ಹೌದು, ಫುಲ್ ಅದ್ರದ್ದು ಬಾಡಿ ಮ್ಯಾಗ ಪೂರ್ತಿ ಆರೈತಿ, ಆರ್ ಆರ್ದೈತದ.
ಅದಕ್ಕೆ ನಿಮ್ಗೆ ದಯವಿಟ್ಟು ಕೇಳ್ಕೊತೇನೆ, ಏನೋ ಒಂದು ವಾಹನಗಳನ್ನ ಚಲಾಯಿಸುವಾಗ ಸ್ವಲ್ಪ ಪ್ರಾಣಿ ಅಕ್ಕಪಕ್ಕ ಪ್ರಾಣಿಗಳು ಇರ್ತಾವೆ, ಬೆಕ್ಕಾಗಿರಲಿ ನಾಯಿ ಆಗಿರಲಿ ಏನೋ ಒಂದು ಇರ್ತಾವೆ, ಸ್ವಲ್ಪ ಗಮನಿಸ್ರಿ. ದಯವಿಟ್ಟು ಪ್ರಾಣಿ ಮತ್ತು ಪಕ್ಷಿ ಉಳಿಲಿ, ಯಾಕಂದ್ರೆ ಅವಕ್ಕೂ ಅಂತ ಬದುಕುವಂಥ ಹಕ್ಕೈತಿ, ಬದುಕಲಿ ಅಂತೇಳಿ ಕೇಳ್ಕೊತೇನೆ. ಸ್ವಲ್ಪ ಭಾಳ ಬೇಜಾರಾತ, ನೀನು ಪ್ರಯತ್ನ ಮಾಡಿದ್ವಿ ಆದರೂ ಆಗಲಿಲ್ಲ. ದಯವಿಟ್ಟು ಅದನ್ನ ಅದಕ್ಕಿಲ್ಲಿ ಒಂದು ಪಕ್ಷಿಗಳ ಮತ್ತು ಹುಳಗಳ ಎಲ್ಲ ಅಡ್ಡಾಡುವಂಥ ಪ್ಲೇಸ್ನಾಗ ಅದನ್ನು ಇಲ್ಲಿ ಬಿಟ್ಟು ಹೊಂಟೇವಿ. ಯಾಕಂತಂದ್ರೆ ನೀವು ತಿಳ್ಕೊಂಡಿರ್ಬೋದು ಮಣ್ಣು ಮಾಡ್ಬೋದಿತ್ತು ಅಥವಾ ಸುಡ್ಬೋದಿತ್ತು ಅಂತೇಳಿ, ಅದು ಆ ಟೈಪ್ ಮಾಡೋದು ಬೇಡ ಅಂತೇಳಿ. ಯಾಕಂದ್ರೆ ಅದು ಸತ್ತೈತೆ, ಆಲ್ಮೋಸ್ಟ್ ಸತ್ಬಿಟ್ಟೈತೆ, ಅದು ಏನೂ ಮಾಡೋಕ್ಕೆ ಆಗಂಗಿಲ್ಲ. ಅದನ್ನು ಮಣ್ಣಾಗಿ ಮಣ್ಣೊಳಗೆ ಮಣ್ಣು ಮಾಡೋ ಬದ್ಲು ಒಂದು ಇಲ್ಲೆಲ್ಲರ ಸೈಡ್ ಇತ್ತಂದ್ರೆ ಒಂದು ಪ್ರಾಣಿಗೆ ಆಹಾರ ಹಾಕೈತೆ ಅಂತೇಳಿ ಅದನ್ನು ಇವತ್ತು ಇಲ್ಲಿ ಇಟ್ಟು ಹೊಂಟೇನಿ. ಅದೊಂದು ಪ್ರಾಣಿಗೆ ಆಹಾರ ಆಗಲಿ, ಸತ್ತೈತೆ. ಅದಕ್ಕೆ ದಯವಿಟ್ಟು ಸ್ವಲ್ಪ ವಾಹನಗಳನ್ನ ಚಲಾಯಿಸುವಾಗ ಸ್ವಲ್ಪ ಪ್ರಾಣಿಗಳನ್ನ ಗಮನಿಸ್ರಿ, ಅವುಗಳಿಗೂ ಬದುಕು ಹಕ್ಕೈತಿ, ಅವು ಬದುಕಲಿ. ಅದಕ್ಕೆ ನಿಮ್ಮ ಕಡೆ ಕೇಳ್ಕೊಳೋದಿಷ್ಟ. ಪರಿಸರ ಹಾಗೂ ಪ್ರಾಣಿ ರಕ್ಷಣೆ ನಮ್ಮೆಲ್ಲರ ಹೊಣೆ.